ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಈಗಷ್ಟೇ ಬಿಗ್ ಬಾಸ್ ಟೀಮ್ ಇಂದ ಒಂದು ಅಫಿಷಿಯಲ್ ಆಗಿ ಅಪ್ಡೇಟ್ ಬಂದಿರುವಂತದ್ದು ಏನಪ್ಪಾ ಅಂದ್ರೆ, ಹೌದು, ಆ, ಈ ವಾರ ಬಿಗ್ ಬಾಸ್ ಮನೆಯಿಂದ ಇಬ್ರು ಕಂಟೆಸ್ಟೆಂಟ್ಸ್ಗಳು ಮನೆಯಿಂದ ಆಚೆ ಹೋಗ್ತಾ ಇದ್ದಾರೆ. ಈ ವಾರ ಒಟ್ಟು ಆ, ಎಂಟು ಮಂದಿ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇದ್ದಂಥದ್ದು. ಸೊ ಕಳೆದ ಎಪಿಸೋಡ್ ನೋಡಿದಾಗೆ ಇಬ್ರನ್ನ ಕಿಚ್ಚ ಸುದೀಪ್ ಅವರು ಸೇವ್ ಮಾಡ್ತಾರೆ. ಮೊದಲನೇದಾಗಿ ಹನುಮಂತ ಅವರು ಸೇಫ್ ಆಗ್ತಾರೆ, ಎರಡನೇದಾಗಿ ತ್ರಿವಿಕ್ರಮ್ ಅವರು ಸೇಫ್ ಆದಂಥದ್ದು. ಇನ್ನ ಉಳಿದ ಐದು ಮಂದಿಯಲ್ಲಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾ- ಯಾರು ಆಚೆ ಹೋಗ್ತಾರೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಪಕ್ಕಾ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ಇದಾದ ನಂತರ ಇನ್ನೊಂದು ನಾಮಿನೇಷನ್ ಅಲ್ಲ, ಅದು ಅವರ ಒಂದು ಫ್ಯಾಮಿಲಿಯ ಎಮರ್ಜೆನ್ಸಿಗೋಸ್ಕರ ಬಿಗ್ ಬಾಸ್ ನ ಬಿಟ್ಟು ಹೋಗಿರುವಂತದ್ದು. ಅಂದ್ರೆ ಬಿಗ್ ಬಾಸ್ ಕಳ್ಸ್ಕೊಂಡ್ ಕೊಟ್ಟಿದ್ರು ಆ ಒಂದು ಕಂಟೆಸ್ಟೆಂಟ್ ನ. ಸೊ ಆ ಒಬ್ಬ ಕಂಟೆಸ್ಟೆಂಟ್ ಯಾರು ಅಂತ ಕೂಡ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಯ್ತಾರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಮಾಡಿ. ಫೇಸ್ಬುಕ್ ಅದನ್ನು ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ಹೌದು, ಆ, ಈ ವಾರ ಒಟ್ಟು ಎಂಟು ಮಂದಿ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇದ್ದಂಥದ್ದು. ಇನ್ನ ಮೂರು ಮಂದಿ ಸೇಫ್ ಆಗಿರುವಂತದ್ದು ಯಾರಪ್ಪ ಅಂದ್ರೆ ಆ, ಗೌತಮಿ ಅವರು ಕ್ಯಾಪ್ಟನ್ ಆಗಿರುವಂತ ಕಾರಣದಿಂದ, ಮತ್ತೆ ಗೋಲ್ಡ್ ಸುರೇಶ್ ಅವರು ಕೂಡ ಸೇಫ್ ಆಗಿದ್ರು, ಮತ್ತೆ ಐಶ್ವರ್ಯ ಅವರು ಕೂಡ ಈ ವಾರ ನಾಮಿನೇಷನ್ ಲಿಸ್ಟ್ ಇಂದ ಸೇಫ್ ಆಗಿದ್ರು. ಅಂದ್ರೆ ಇವರು ಮೂರು ಜನ ಹೆಸರನ್ನ ಯಾರು ತಗೊಂಡಿರ್ಲಿಲ್ಲ. ಸೊ ಇನ್ನು ಮಿಕ್ಕಿದಂತ ಎಂಟು ಮಂದಿ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇದ್ದಂಥದ್ದು. ಸೊ ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಒಬ್ರನ್ನ ಆ, ಆಚೆ ಇರುವಂತ ಕಂಟೆ ಅಂದ್ರೆ ಆ, ಜನರು ಆ, ತೀರ್ಮಾನ ಮಾಡಿದ್ರೆ ಏನಪ್ಪಾ ಅಂದ್ರೆ, ಚೈತ್ರ ಕುಂದಾಪುರ ಅವರು ಪ್ರಾಬಬ್ಲಿ ಈ ವಾರ ಹೋಗ್ತಾರೆ, ಅವರೇ ಪಕ್ಕ ಹೋಗೋದಂತನೂ ಕೂಡ ಚರ್ಚೆಗಳು ಆಗ್ತಾ ಇತ್ತು. ಬಟ್ ಇದೀಗ ಆ, ಚೈತ್ರ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾ ಇಲ್ಲ. ಅಫಿಷಿಯಲ್ ಆಗಿ ಈ ಒಂದು ಮಾಹಿತಿ ಬಂದಿರುವಂತದ್ದು. ಚೈತ್ರ ಕುಂದಾಪುರ ಅವರು ಇನ್ನು ಬಿಗ್ ಬಾಸ್ ನ ಕಂಟಿನ್ಯೂ ಮಾಡ್ತಾರೆ ನೆಕ್ಸ್ಟ್ ವೀಕು ಕೂಡ. ಸೊ ಅವ್ರನ್ನ ಹೊರತುಪಡಿಸಿ ಇನ್ನ ನಾಲ್ಕು ಮಂದಿ ಈ ಒಂದು ನಾಮಿನೇಷನ್ ಲಿಸ್ಟ್ ಅಲ್ಲಿ ಇರುವಂತದ್ದು ಆ, ಮೋಕ್ಷಿತಾ, ಆ, ಯಾರು, ಆ, ಶಿಶಿರ್, ಸೊ ಇನ್ನ ಇಬ್ರು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಇರುವಂತದ್ದು. ಸೊ ಇದರಲ್ಲಿ ಹೌದು, ನನಗೂ ಕೂಡ ಈ ಒಂದು ವಿಷಯ ಶಾಕಿಂಗ್ ಅಂತ ಅನಿಸ್ತು. ಏನಪ್ಪಾ ಅಂದ್ರೆ, ಶಿಶಿರ್ ಅವರು ಈ ವಾರದ ನಾಮಿನೇಷನ್ ಅಲ್ಲಿ ಎಲಿಮಿನೇಟ್ ಆಗ್ತಾ ಇದ್ದಾರೆ. ಹೌದು, ಶಿಶಿರ್ ಅವರು ಈ ವಾರ ನಾಮಿನೇಟ್ ಆಗ್ತಾ ಅಂದ್ರೆ ಎಲಿಮಿನೇಟ್ ಆಗ್ತಿರುವಂತದ್ದು. ಕಿಚ್ಚ ಸುದೀಪ್ ಅವರು ಆ, ಅವರ ಒಂದು ಇಚ್ಛೆನ ಕೂಡ ಪೂರೈಸಿದ್ರು. ಏನಪ್ಪಾ ಅಂದ್ರೆ, ಹೌದು, ಆ, ಶಿಶಿರ್ ಅವರು ಒಂದು ಮಾತನ್ನ ಹೇಳಿದ್ರು ಬಿಗ್ ಬಾಸ್ಗೆ ಬಿಗ್ ಬಾಸ್ ಬಿಗ್ ಬಾಸ್ಗೆ ಬಂದಾಗ, ನಾನು ನನ್ನ ಬರ್ತಡೇನ ಬಿಗ್ ಬಾಸ್ ಮನೆಯಲ್ಲಿ ಆಚರಿಸ್ಕೋಬೇಕು ಅಂತ. ಸೊ ಅದು ಕೋಇನ್ಸಿಡೆನ್ಸ್ ಏನೋ ಗೊತ್ತಿಲ್ಲ, ಆ ಶಿಶಿರ್ ಅವರು ಆ, ಇದೇ ಕೊನೆ ವಾರದಲ್ಲಿ ಅವರು ತಮ್ಮ ಬರ್ತಡೇನ ಆಚರಿಸ್ಕೊಂಡು, ಮತ್ತೆ ಕಿಚ್ಚ ಸುದೀಪ್ ಅವರು ಕೂಡ ಅಫಿಷಿಯಲ್ ಆಗಿ ಕೇಕ್ ನ ಕಳ್ಸ್ಕೊಂಡು ಕೊಟ್ರು. ಕಿಚ್ಚ ಸು- ಸುದೀಪ್ ಅವರು ಇರು- ಇರುವಾಗ ಸ- ಆ ಒಂದು ಸಭಾಂಗಣದಲ್ಲೇ ಆ, ಶಿಶಿರ್ ತಮ್ಮ ಬರ್ತಡೇನ ಕೂಡ ಆಚರಿಸ್ಕೊಂಡ್ರು. ಅವರ ವಿಶು ಇಲ್ಲಿಗೆ ಕಂಪ್ಲೀಟ್ ಆಯ್ತು. ಸೊ ಈಗ ಆ, ಶಿಶಿರ್ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿರುವಂತದ್ದು. ಮತ್ತೆ ಇನ್ನೊಬ್ಬ ಸ್ಪರ್ಧಿ ಯಾರಪ್ಪ ಅಂದ್ರೆ, ಹೌದು, ಆ ಆ ಒಬ್ಬ ಕಂಟೆಸ್ಟೆಂಟ್ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇರಲಿಲ್ಲ ಈ ವಾರ, ಅವರು ಸೇಫ್ ಆಗಿದ್ರು. ಯಾರಪ್ಪ ಅಂದ್ರೆ ಹೌದು, ಗೋಲ್ಡ್ ಸುರೇಶ್ ಅವರು ಕೂಡ ಆ, ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾ ಇದ್ದಾರೆ. ಕಾರಣ ಬಂದು ಇಷ್ಟೇ, ಅವ್ರ ಮನೇಲಿರುವಂತ ಎಮರ್ಜೆನ್ಸಿ ಇದಕ್ಕೋಸ್ಕರ ಎಮರ್ಜೆನ್ಸಿಗೋಸ್ಕರ ಗೋಲ್ಡ್ ಸುರೇಶ್ ಅವ್ರನ್ನ ಬಿಗ್ ಬಾಸ್ ಅವರು ಕಳ್ಸ್ಕೊಂಡ್ ಕೊಟ್ಟಿರುವಂತದ್ದು ಅಫಿಷಿಯಲಿ ಅಫಿಷಿಯಲಿ ಮಾಹಿತಿಗಳು ಬರ್ತಾ ಇದೆ. ಇದು ನಿಜಾನೋ ಅಂತ ಕೂಡ ಹೇಳಲಾಗ್ತಿರುವಂಥದ್ದು. ಸೊ ಹೌದು, ಅವರ ಒಂದು ಎಮರ್ಜೆನ್ಸಿ ಕಾರಣಗಳಿಂದ ಬಿಗ್ ಬಾಸ್ ಅವರೇ ಗೋಲ್ಡ್ ಸುರೇಶ್ ಅವ್ರನ್ನ ಕಳ್ಸ್ಕೊಂಡ್ ಕೊಟ್ಟಿದ್ದಾರೆ ಅಂತಾನೂ ಕೂಡ ಆ, ಮಾಹಿತಿ ಲಭ್ಯವಿರುವಂಥದ್ದು. ಹೌದು, ಈ ವಾರ ಶಿಶಿರ್ ಹಾಗೂ ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ರೆ ಅಂತ ಹೇಳಿ ಹೇಳಲಾಗ್ತದೆ. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.